ನೀವು ಎಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತೀರೋ ಅಲ್ಲಿ ಖಂಡಿತ ನಿಮ್ಮ ಅಡಿಕೆ ಫಸಲು hundred percent two hundred percent raise ಆಗೇ ಆಗುತ್ತೆ. ಈಗ ಐನೂರು ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಒಂದಿನ ಕಷ್ಟಪಡ್ಬೇಕು. ನಿಮಗೆ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಬರೋ ಅಂತ ಹಲಸಿನ ಗಿಡಗಳನ್ನ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಅಡಿಕೆ ಮೆಸ್ಸು, ಈಗ ಅಡಿಕೆ ಒಣಸ್ಲಿಕ್ಕೆ ಮಾಡ್ಕೊಂಡಿರೋದು. ಸಮಗ್ರ ಕೃಷಿಯಲ್ಲಿ ಹೊಸ ಹೆಜ್ಜೆಗಳನ್ನ ಹಾಕ್ತಾ ಇದ್ದೀನಿ. ಖಂಡಿತ ನಾನಂತೂ ಸಕ್ಸಸ್ ಆಗಿದ್ದೀನಿ ಅದರಲ್ಲಿ. ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು ಅವಿನಾಶ್ ಕೋಣಂದೂರ್ ಅಂತ ಹೇಳಿ. ನಾನು ಯಾವ ಥರ ಅಂದರೆ ಸಮಗ್ರ ಕೃಷಿ ಎಲ್ಲದು ಪ್ರತಿಯೊಂದು ಸಮಗ್ರ ಕೃಷಿ ಏನು ಮಾಡಬೇಕು ಪ್ರತಿಯೊಂದು ಮಾಡ್ತಾ ಇದ್ದೀನಿ. ಈಗ ನೋಡ್ಬೋದು ನೀವು ಅಡಿಕೆ ಮತ್ತು ತೆಂಗು, ಅದ್ರ ಜೊತೆಗೆ ನಾಟಿ ಕೋಳಿ, ಕುರಿ, ಮತ್ತು ಡಾಗ್ ಬ್ರೀಡ್ ಮಾಡ್ತೀನಿ, ಜೇನು ಸಾಕಾಣಿಕೆ, ಮೀನು ಸಾಕಾಣಿಕೆ, ಪ್ರತಿಯೊಂದು ಏನು ಬರ್ಡ್ಸ್ಗಳನ್ನು ಮಾಡ್ತಾ ಇದ್ದೀನಿ. ಈಗ ಒಬ್ಬ ರೈತ ಎಷ್ಟು ಈಗ ನಮಗೆ ಆದಾಯ ಹೆಂಗೆ ಗಳಿಸ್ಕೋಬೋದು ಅಂದರೆ, ಈಗ ನಾನು ಎಲ್ಲ ಒಂದು ಹೋಗ್ತೀನಿ, ಒಂದು ಖರ್ಚಿಗೆ ಬೇಕು ಅಂದ್ರೆ ಈಗ ಐನೂರು ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಒಂದು ದಿನ ಕಷ್ಟಪಡ್ಬೇಕು. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಪ್ರತಿಯೊಂದು ಈಗ ನಮ್ಗೆ ಯಾವುದ್ರಲ್ಲೇ ಆದಾಯ ಸೊ ಸ್ವಲ್ಪ ಈಗ ಭಾರಿ ದೊಡ್ಡ ಹೆವಿ ಬಂಡವಾಳ ಅಂತಲ್ಲ, ನಿಮಗೆ ತಿಂಗಳಿಗೆ ಎಷ್ಟು ಬೇಕು ಮೇಂಟೆನೆನ್ಸಿಗೆ ಅಷ್ಟು ಖಂಡಿತ ಮಾಡ್ಬೋದು. ಈಗ ಕುರಿಲೇ ಒಂಥರ ಆದಾಯ ಇದೆ, ಕೋಳಿಲೇ ಒಂಥರ ಆದಾಯ ಇದೆ, ಮೀನಲ್ಲೇ ಒಂಥರ ಆದಾಯ ಇದೆ. ಈಗ ನನಗೆ ಕೃಷಿ ಇಲಾಖೆಯಿಂದ ಮೀನುಗಳನ್ನು ತಗೊಂಡಿದ್ದೀನಿ. ಮತ್ತೇನಂದರೆ ಈಗ ಈಗ ನೋಡ್ಬೋದು ನೀವು ತೋಟಗಳಿಗೆ ಯಾವ ಥರ ನಾವು ಇದು ಮಾಡ್ತೀವಿ ಅಂದರೆ, ಈಗ ಆಲ್ಮೋಸ್ಟ್ ಜಾಸ್ತಿ ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕ್ತೀವಿ. ಅದ್ರ ಜೊತೆಗೆ ಈಗಲಿನ ಇದಕ್ಕೆ ಈಗ ಗೌರ್ಮೆಂಟ್ ಗೊಬ್ಬರಗಳನ್ನ ಯೂಸ್ ಮಾಡಲೇಬೇಕಾಗತ್ತೆ. ಮತ್ತು ಈಗ ನೋಡ್ಬೋದು, ಈಗ ಮಳೆ ಮಳೆ ಜಾಸ್ತಿ ಇರೋದ್ರಿಂದ ಔಷಧಿಗಳೆಲ್ಲ ಈಗ ಮೂರು ಸರಿ ಆಗಿದೆ ಹೊಡಿತಾ. ಮತ್ತೇನಂದ್ರೆ ಆ ಥರ ರೈತರು ಅಂದಮೇಲೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಲೇಬೇಕು. ಕಷ್ಟನೂ ಇರುತ್ತೆ, ಅದರಲ್ಲಿ ಸುಖನೂ ಇರುತ್ತೆ. ಏನಂದ್ರೆ ಈಗ ಸಮಗ್ರ ಕೃಷಿಯಲ್ಲಿ ಹೊಸ ಹೆಜ್ಜೆಗಳನ್ನ ಹಾಕ್ತಾ ಇದ್ದೀನಿ. ಖಂಡಿತ ನಾನಂತೂ ಸಕ್ಸಸ್ ಆಗಿದ್ದೀನಿ ಅದರಲ್ಲಿ. ಸರ್ ನೋಡಿ, ಈಗ ಫಸ್ಲು ಏನಂದ್ರೆ ಒಂದು ನಾಲ್ಕು ವರ್ಷ ಐದು ವರ್ಷದಿಂದನೇ ಶುರು ಆಗುತ್ತೆ. ಬಟ್ ಈಗ ಅಂದ್ರೆ ಕರೆಕ್ಟಾಗಿ ನಿಂತಿದೆ. ಈಗ ನೀವು ನೋಡ್ತಾ ಇರ್ಬೋದು ಯಾವ ಥರ ಕೊನೆ ಹಿಡಿದಿದೆ ಅಂದರೆ. ಮತ್ತೊಂದೇನಂದ್ರೆ ನೀವು ಎಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತೀರೋ ಅಲ್ಲಿ ಖಂಡಿತ ನಿಮ್ಮ ಅಡಿಕೆ ಫಸಲು hundred percent two hundred percent raise ಆಗೇ ಆಗುತ್ತೆ.
ನೋಡ್ಬೋದು ನೀವೀಗ ಮಳೆ ಜಾಸ್ತಿ ಇರೋದ್ರಿಂದ ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ಇಲ್ಲೆಲ್ಲ ಇದೆಲ್ಲ ಕೋಳಿಗಳನ್ನೇ ಎಲ್ಲ ಖಾಲಿ ಮಾಡಿರೋದು. ಈ ದೊಡ್ಡ ದೊಡ್ಡ ಗಿಡ ಯಾಕೆ ಬೆಳೆದಿದೆ ಅಂದರೆ ಮಳೆ ಜಾಸ್ತಿ ಆಗಿದ್ರಿಂದ ಕೋಳಿಗಳು ಹೊರಗಡೆ ಮೇಯೋದು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಇಷ್ಟು ಬೆಳೆದಿದೆ ಸರ್. ಈಗ ನೀರಿನ ಮೂಲ ಇದು ಹೆಂಗೆ ಅಂದರೆ ಬೋರು ಇದೆ, ಅದ್ರ ಜೊತೆಗೆ ಕೃಷಿ ಹೊಂಡನೂ ಇದೆ. ಬೋರಿಂದ ನೀರೇನಾದರೂ ಅಲ್ಲಿ ಕಡಿಮೆ ಆಯ್ತು ಅಂದರೆ ಕೃಷಿ ಹೊಂಡದಲ್ಲೇ ಬೋರಿಂದ ಡಂಪ್ ಮಾಡ್ಕೊತೀವಿ. ಅದರಲ್ಲಿ ಮತ್ತೇನಂದರೆ ಈಗ ಹೊಸದಾಗಿ ಮೀನು ಬಿಟ್ಟಿದ್ದೀನಿ ಅದರಲ್ಲಿ. ಮತ್ತೊಂದೇನಂದರೆ ಈಗ ಎರಡು ಮ್ಯಾನೇಜ್ ಆಗುತ್ತೆ, ನೀರಿಗೇನು ಕೊರತೆ ಇಲ್ಲ, ಬೋರು ಇದೆ ಮತ್ತು ಕೃಷಿ ಹೊಂಡನೂ ಇದೆ
ನೋಡಿ. ಮತ್ತು ಅದ್ರ ಜೊತೆ ಕಾಳುಮೆಣಸು ಬೆಳೆದಿದ್ದೀವಿ. ಈಗ ನೋಡಿ, ಈಗಲೇ ಎಲ್ಲ ಫಸಲು ಶುರು ಆಗಿದೆ ಇಲ್ಲಿ. ಇದೇನಂದರೆ ತೆಂಗಿನ ಮರಕ್ಕೆ ಹಾಕಿದ್ದೀವಿ, ತೆಂಗಿನ ಮರ, ಅಡಿಕೆ ಮರ, ಎಲ್ಲಿ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಎಲ್ಲ ಕಡೆ ಒಂದೊಂದು ಮರ ಎರಡೆರಡು ಮರ ಬಿಟ್ಟು ಹಾಕಿದ್ದೀವಿ. ನೋಡಿ ಎಷ್ಟು ದೊಡ್ಡ ಹೋಗಿದೆ. ಆ್ಯಕ್ಚುಲಿ ಇವತ್ತು ಔಷಧಿ ಹೊಡೆದಿರೋದು ನಿಮ್ಗೆ ಕಾಣ್ತಾ ಇರ್ಬೋದು ಇಲ್ಲೆಲ್ಲ ಪೂರ್ತಿ, ಇದಕ್ಕೂ ಹೊಡೆದಿದ್ದೀವಿ. ಮಧ್ಯಂತರದಲ್ಲೇ ಬಾಳೆಗಳು ಹಾಕೊಂಡಿದ್ದೀವಿ. ಇದು ಆ್ಯಕ್ಚುಲಿ ಕರ್ಬಾಳೆ, ಈ ತೋಟದಲ್ಲೇ ಬರೀ ಕರ್ಬಾಳೆ ಮಾತ್ರ, ಪುಟ್ಟಬಾಳೆ ಮತ್ತು ಆ ಕಡೆ ಎಲ್ಲ ಮತ್ತೊಂದು ತೋಟದಲ್ಲಿ ಹಾಕಿದ್ದೀವಿ.
ಅದ್ರ ಜೊತೆಗೆ ಹಣ್ಣಿನ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ, ಒಂದಿಷ್ಟು ಹಣ್ಣಿನ ಗಿಡಗಳನ್ನ. ಈಗ ನೋಡ್ಬೋದು, ಈಗ ಚಿಕ್ಕು ಈಗ ಫಸಲು ಬರ್ತಾ ಇದೆ, ಇಲ್ಲಿ ನೋಡ್ ಕಾಣ್ತಾ ಇರ್ಬೋದು ಇಲ್ಲಿ. ಈ ಥರ ಪ್ರತಿಯೊಂದು ಸಮಗ್ರ ಕೃಷಿಲಿ ನಾವು ಏನೇನು ತೋಡಿಸ್ಕೊಬೇಕು ಎಲ್ಲದೂ ಇದೆ. ಮತ್ತು ಲಿಂಬು ಗಿಡ ಇದೆ. ಮತ್ತು ಇವಾಗ ನಿಮಗೆ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಬರೋ ಅಂಥ ಹಲಸಿನ ಗಿಡಗಳನ್ನ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ. ಈ ಸರಿಯಿಂದ ಅದನ್ನು ಶುರು ಮಾಡಿದ್ದೀನಿ.
ವರ್ಷ ಪೂರ್ತಿ ಲಿಂಬೆ ಹಣ್ಣು ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಸೈಜ್ ಸ್ವಲ್ಪ ಸಣ್ಣ ಇದೆ, ಈಗ ಬರ್ತಾ ಇದೆ ಮತ್ತೆ ನೋಡ್ಬೋದು ನೀವು. ಈ ಥರ ಗಿಡಗಳನ್ನ ಒಂದು ಇಪ್ಪತ್ತು ಗಿಡಗಳನ್ನ ಹಾಕೊಂಡಿದ್ದೀನಿ.
ಇದು ಅಡಿಕೆ ಮೆಸ್ಸು, ಈಗ ಅಡಿಕೆ ಒಣಸ್ಲಿಕ್ಕೆ ಮಾಡ್ಕೊಂಡಿರೋದು. ಇದೆಲ್ಲ ಏನಂದರೆ ಮೆಸ್ ಹಾಕಿ ಮಾಮೂಲಿ ಮರದಿಂದನೇ ಮಾಡಿರೋದು ಇದು. ಇದು ಹ್ಯಾಂಡ್ಲ್ ಹಿಡ್ಕೊಳ್ಳೋಕ್ಕೆ. ಇದಿಷ್ಟು ಪೂರ್ತಿ. ಈಗೇನಂದರೆ ಈಗ ಮಳೆ ಇರೋದ್ರಿಂದ ಶೆಡ್ಡಲ್ಲೆಲ್ಲ ಮುಚ್ಚಿಟ್ಟಿದ್ದೀವಿ. ಅದು ಅದು ಒಂದು ಥರದ ಮೆಸ್ ಇದೆ, ಇದು ಒಂದು ಥರದ ಮೆಸ್ ಇದೆ. ಎಲ್ಲ ಪೂರ್ತಿ ನಾವು ವುಡ್ಡಲ್ಲೇ ಮಾಡಿರೋದು ಎಲ್ಲ ಪೂರ್ತಿ.